ಇದು ಉತ್ತಮ prajakeeya party. ನೀವು ಬದಲಾಗಿ, ನಾನು ಬದಲಾಗಿದ್ದೀನಿ. ನಮ್ಮ ನಾನು ನಿಮ್ಗೆ ಕಾಲ್ ಮಾಡಿ ನಾಗೇ ನಾಗೇಂದ್ರ ಸರ್ ಅವ್ರಿಗೆ ಬಂದೆ ಸರ್.
ಸೊ ಖಂಡಿತ ನೋಡಿ, ನನಗೆ ಕಾಲ್ ಮಾಡಿದರು. ಮಾಡಿದ ತಕ್ಷಣ ಖಂಡಿತ ನಾನು ಬನ್ನಿ ಅಂತ ಹೇಳಿದೆ. ಆದರೆ ಅವರು ಈ ಸ್ಥಿತಿಯಲ್ಲಿ ಇದ್ದಾರೆ ಅಂತ ನನಗೆ ಖಂಡಿತ ಗೊತ್ತಿರಲಿಲ್ಲ. ಸೊ ನಾನು ಇವ್ರನ್ನ ನೋಡಿದ ತಕ್ಷಣ ಆಶ್ಚರ್ಯ ಆಯಿತು. ಮತ್ತು ಇವ್ರನ್ನ ನೋಡಿ ನಾವು ಕರ್ನಾಟಕದ ಜನದಲ್ಲಿ ಯಾರ್ಯಾರಿದ್ದೀರಿ, ನಾವೆಲ್ಲರೂ ಇವಾಗಲಾದ್ರೂ ಪ್ರಜ್ಞಾವಂತರಾಗಿ ಎಚ್ಚರಿಕೆ ತಗೊಂಡಿಲ್ಲ ಅಂತಂದರೆ ಖಂಡಿತ ನಾವು ಯಾವ ಸ್ಥಿತಿಲಿದೆ ಅಂತ ನಮಗೆ ನಾವೇ ಅನ್ಕೊಬೇಕು ನಾವು. ಸೊ ಅದನ್ನು ನಾನು ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. ಇವ್ರಿಗೆ ನಾನು ಬರಬೇಡ ಅಂತಲೂ ಹೇಳಿದ್ದೆ. ಯಾಕೆ ಅಂತಂದರೆ ಅಷ್ಟು ದೂರದಿಂದ ಬರೋದು ಬೇಡ, ಯಾಕೆಂದರೆ ನಮ್ಮ ಪಕ್ಷದಲ್ಲಿ ದುಡ್ಡು ಖರ್ಚು ಮಾಡಬಾರ್ದು ಅಂತ ನಾವು ಅಂದ್ಕೊಂಡಿರೋದು. ನಾನು ವಿಡಿಯೋ ಮಾಡಿದ ಕಂಟೆಂಟು ಇಷ್ಟೇ, ಬೆಂಗಳೂರಲ್ಲಿ ಇರುವಂಥ ಸುತ್ತಮುತ್ತಲು ಬೆಂಗಳೂರಲ್ಲೇ ಇರುವಂಥ ಜನ ಮಾತ್ರ ಬನ್ನಿ ಅಂತ. ಸೊ ಬೆಂಗಳೂರಿಂದ ಒಂದು ಐವತ್ತು ಕಿಲೋಮೀಟ್ರು ಇಲ್ಲ ನೂರು ಕಿಲೋಮೀಟ್ರ್ ದೂರದಿಂದ ಬನ್ನಿ ಅಂತ ನಾನು ಖಂಡಿತ ಹೇಳಿರಲಿಲ್ಲ. ಸೊ ಹೀಗಾಗಿ ಆದರೂ ಇವರು prajakeeya ನಮಗೆ ಬೇಕು, ಬರಬೇಕು, ಅದರಲ್ಲಿ ನಾವು ಉದ್ಧಾರ ಆಗ್ತೀವಿ ಅನ್ನೋ ಒಂದು ಮನಸ್ಸಿಟ್ಕೊಂಡು ಬಂದ್ರಲ್ಲ. ಸೊ ರಿಯಲಿ ಇವ್ರಿಗೊಂದು ದೊಡ್ಡವಾದ ಒಂದು ಧನ್ಯವಾದ. ರಿಯಲಿ ಇಂಥವ್ರನ್ನ ನೋಡಿ ನಾವು ಅಪ್ರಿಷಿಯೇಟ್ ಮಾಡಬೇಕು. ಯಾಕೆಂದರೆ ಅವ್ರ ಕಾಲು ನೋಡಿ, ಒಂದು ಸ್ಟ್ರೆಚರ್ ಹಿಡ್ಕೊಂಡು ಅವ್ರು ಬಂದಿದ್ದು ನೋಡಿ ನನಗೆ ಒಂಥರ ಛೇ, ನಾನು ಕರೀಲೇಬಾರ್ದು. ಆದರೂ ನಾನು ಹೇಳಿದೆ, ಬಟ್ ಅವರು ಇನ್ಸ್ಪೈರು ನನಗೆ ಇನ್ನೊಂದು. ಏಕೆಂದರೆ ಇವ್ರನ್ನ ನೋಡಿ ಅಷ್ಟು ದೂರದಿಂದ ಬಂದು ನಾನು prajakeeya ಮಾಡಬೇಕು, prajakeeya ಬರಬೇಕು ಅಂತ ಮಾಡ್ತಿದಾರಲ್ಲ, ನಿಜವಾಗ್ಲೂ ನನಗೆ ಇನ್ನಷ್ಟು ನೂರು ಬಲೆ ಅಷ್ಟು ಆನ ಆನೆ ಮತ್ತು ಇನ್ನಷ್ಟು ಉತ್ಸಾಹ ತುಂಬ ಉಕ್ಕಿ ಬರ್ತಾ ಇದೆ ನನಗೆ. ಸೊ ಅಷ್ಟು ನನಗೆ ನಿಜವಾಗ್ಲೂ ನಮ್ಮ ಇವರು ದೇವರಾಜಿಂದ ನನಗೂ ಒಂದು ಉತ್ಸಾಹ ಇನ್ನೂ ದುಪ್ಪಟ್ಟಾಗಿದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಮತ್ತು ಈಗ ನೀವು ಈ ಪರಿಸ್ಥಿತಿಲಿ ಇಷ್ಟು ದೂರ ಬರಬಾರ್ದಾಗಿತ್ತು, ಬಂದ್ಬಿಟ್ಟಿದ್ದೀರಿ. ಆದ್ರೂ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಈಗ prajakeeyaದಲ್ಲಿ ಅಲ್ಲಿ ನೀವು ಸಹ ಜನಗಳ ಹತ್ರ ಹೋಗಿ ಸೈನ್ ಹಾಕ್ಸ್ಕೊಂಡು ನೀವು ನಿಂತ್ಕೊಬೋದು. ನೆಕ್ಸ್ಟು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮತ್ತು ಜಿಲ್ಲಾ ಪಂಚಾಯತಿ, ಮತ್ತು ಎಂ ಪಿ ಎಲೆಕ್ಷನ್ ಅಂದರೆ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನೀವು ನಿಂತ್ಕೊಳ್ಳೋಕೆ ಇಂಟ್ರೆಸ್ಟ್ ಇದ್ದೀರಾ?
ಸರ್, ಪ್ರ ಉತ್ತಮ prajakeeya ಪಾರ್ಟಿಯಲ್ಲಿ ನಮ್ಮ ಜನ ಯಾರು ಬೇಕಾದರೂ ನಿಂತ್ಕೊಂಡ್ರು ನಾನು ಸಪೋರ್ಟ ಮಾಡ್ತೀನಿ ಸರ್. ಯಾಕಂದರೆ ನಾನು ಒಬ್ಬ ಆಟೋ ಚಾಲಕನ, ನಾನು ಆಟೋ ಓಡಿಸುವಾಗ ನನ್ನ ಕಸ್ಟಮರು ಇದ್ದಾರಲ್ಲ, ಯೂತು ಆ್ಯಂಡ್ ಓಲ್ಡ್ ಮ್ಯಾನು, ಅವರಿಗೆಲ್ಲನೂ ನಾನು ಪ್ರಚಾರ ತಿಳಿಸ್ತಾನೆ ಇರ್ತೀನಿ. ಇದು ಉತ್ತಮ prajakeeya party, ನೀವು ಬದಲಾಗಿ, ನಾನು ಬದಲಾಗಿದ್ದೀನಿ, ನಮ್ಮ ಮನೆಯವರೆಲ್ಲ ಬದಲಾ ಬದಲಾವಣೆ ಮಾಡ್ತೀನಿ, ನೀವು ಬದಲಾಗಿ ದಯವಿಟ್ಟು ಯೂತು ಮತ್ತು ಯೂತ್ಗೆ ಹೇಳ್ತೀನಿ. ಇದುವರೆಗೂ ನಾನು ಆ ಆಟೋದಲ್ಲಿ ಕರ್ಕೊಂಡು ಹೋಗ್ತೀನಿ, ಲೇಡೀಸು ಆ್ಯಂಡ್ ಬಾಯ್ಸು ಇಬ್ಬರನ್ನು ಕರ್ಕೊಂಡೋದಾಗ ಸುಮಾರು ಜನ ನನಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಹೌದು ಸರ್, ಅದು ಬರಬೇಕು, ಉತ್ತಮ ಪ್ರಜಾಕೀಯ ಪಾರ್ಟಿ ಬರಬೇಕು, ಅದು ಬಂದರೆ ನಮ್ಮ ಉತ್ತಮ ಪ್ರ ಪ್ರಭುತ್ವ ಆಗ ಆಗ್ಬಿಡ್ತದೆ ಅಂತ ನಾನು ಕೇಳಿದ್ದೀನಿ. ಬಟ್ ಕೆಲವ್ರಿಗೆ ಯೂತ್ ಹುಡುಗರು ಮೊಬೈ ಮೊಬೈಲಲ್ಲಿ ಇದ್ದೋಗ್ಬಿಟ್ಟಿದ್ದಾರೆ. ದಯವಿಟ್ಟು ನೀವು ಉತ್ತಮ ಪ್ರಜಾಕೀಯ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನೀವು ಪ್ರಜ್ಞಾವಂತರಾಗಿ ನಿಮ್ಮ ಮನೆಯವ್ರಿಗೂ ತಿಳಿಸಿ, ನಿಮ್ಮ ಮನೆಯವ್ರನ್ನೂ ಪ್ರಜ್ಞಾವಂತರ ಮಾಡಿ ನಮ್ಮ ಉತ್ತಮ ಸಮಾಜವನ್ನು ಭ್ರಷ್ಟಾಚಾರ ಇಲ್ದಿರ ಕಟ್ಟೋದಕ್ಕೆ ನಾನು ಬಯಸ್ತಿದ್ದೇನೆ. ನಾನು ಕೋಲಾರ ಕ್ಷೇತ್ರ ಇದು ಕೋಲಾರ ಲೋಕಸಭೆ ಚುನಾವಣಾ ಕ್ಷೇತ್ರದಲ್ಲಿ ನಾನು ಆದಷ್ಟು ಯಾರೇ ನಿಲ್ಲಲಿ, ನಾನು ನನ್ನ ಕೈಯಲ್ಲಾದಷ್ಟು ನಾನು ಪ್ರಚಾರ ಮಾಡ್ತೀನಿ, ವಿಚಾರಗಳನ್ನ ತಿಳಿಸ್ತೀನಿ. ನೋಡೋಣ.
ಸೊ ಖಂಡಿತ ನೋಡಿ, ಇವ್ರನ್ನ ನೋಡಿ ನಾವೆಲ್ಲ ಕರ್ನಾಟಕ ಜನತೆ ನಾವು ಖಂಡಿತ ನಮ್ಮ ಒಂದು ಶಕ್ತಿ ಏನು ಅಂತ ಅರ್ಥಕೋಬೇಕು. ಅವ್ರು ನೋಡಿ, ಅವರು ಫಿಸಿಕಲಿ ಹ್ಯಾಂಡಿಕ್ರಾಫ್ಟು, ಒಂದು ಕಾಲು ಆಲ್ಮೋಸ್ಟ್ ಇಲ್ಲ. ಇಂಥವ್ರು ನಮ್ಮನ್ನ ನೋಡೋದಕ್ಕೆ ಶಿಡ್ಲಘಟ್ಟದಿಂದ ಬಸ್ ಹತ್ಕೊಂಡು ಬಂದಿಲ್ಲಿ ನಾವು ಪ್ರಜಾಕೀಯ ಮಾಡಬೇಕು ಅಂತ ಬಂದಿದ್ದಾರೆ. ನಿಜವಾಗ್ಲೂ ಇವ್ರಿಗೊಂದು ಇನ್ನೊಂದ್ಸತಿ ನಾನು ಹ್ಯಾಟ್ಸಪ್ ಹೇಳ್ತಾ, ಸೊ ನಾವೆಲ್ಲರೂ ಎಚ್ಚೆತ್ಕೊಳ್ಳೋಣ. ನಾವೆಲ್ಲರೂ ಎಚ್ಚೆತ್ಕೊಂಡು ನಮ್ಮ ಒಂದು ಪ್ರಜಾಕೀಯದ ವಿಚಾರಗಳನ್ನ ಎಲ್ಲರಿಗೂ ತಿಳಿಸ್ತಾ ನಮ್ಮ ಕರ್ನಾಟಕದ ಭ್ರಷ್ಟ ಮುಕ್ತ, ಭ್ರಷ್ಟಾಚಾರದ ಮುಕ್ತ ಮಾಡಿಕೊಂಡು ಎತ್ತಕೊಂಡು ನಾವು ನಮ್ಮ ದೇಶ ನಮ್ಮ ನಾಡನ್ನ ಕಟ್ಟುಕೊಂಡು ಹೋಗೋಣ ಅಂತ. ಸೊ ಹೇಳಿ ಸರ್.
ಯಾಕಂದರೆ ನಾವು ಉತ್ತಮ ಪ್ರಜಾಕೀಯ ಪಾರ್ಟಿಯಿಂದ ನಾವು ನಾವು ಅಂದರೆ ನಾನು ನಾನು ಬರೀ ತಾಲೂಕು ಆಫೀಸು, ಶಿದ್ಲು ತಾಲೂಕು ಆಫೀಸು, ಡಿಸ್ಟಿಕ್ ಆಫೀಸು ಇವೆಲ್ಲ ನೋಡಿ ಬೇಸರವಾಗ್ಬಿಟ್ಟಿದೆ ನನಗೆ. ಈ ಸ ಈ ಪಾಲಿಟಿಕ್ಸ್ ಅನ್ನೋದೇ ಬೇಡಪ್ಪ ನಮಗೆ, ಈ ರಾಜಕೀಯ ಅನ್ನೋದೇ ಬೇಡ, ನಮಗೆ ಉತ್ತಮ ಪ್ರಜಾಕೀಯ ಬೇಕು. ನಮ್ಮ ಜನಗಳೆಲ್ಲ ನಮ್ಮ ನಮ್ಮ ಇಂಡಿಯನ್ ಬದಲಾವಣೆ ಆಗಬೇಕು ಅನ್ನೋದು ನನ್ನ ಉದ್ದೇಶ. ದಯವಿಟ್ಟು ನೀವೆಲ್ಲರೂ ನಮ್ಮ ಉತ್ತಮ ಉತ್ತಮದ ಪ್ರಜಾಕೀಯ ಪಾರ್ಟಿಗೆ ನೀವು ಸ್ಪಂದಿಸಬೇಕು, ಸ್ಪಂದಿಸಬೇಕು, ವಿಚಾರಗಳನ್ನು ತಿಳಿಸ್ಬೇಕು. ಜೈ ಹಿಂದ್.
ವಿಚಾರವಂತರಾಗಬೇಕು, ಪ್ರಜ್ಞಾವಂತರಾಗಬೇಕು.
ಹಾಂ, ವಿಚಾರವಂತರಾಗಬೇಕು, ಪ್ರಜ್ಞಾವಂತರಾಗಬೇಕು. ನಾನು ಒಬ್ಬನು ಬದಲಾಗಿದ್ದೇನೆ, ನೀವೆಲ್ಲರೂ ಬದಲಾಗಬೇಕಂತ ನಾನು ಕೇಳ್ಕೊಳ್ಳುತ್ತೇನೆ.
ಸೊ ಧನ್ಯವಾದ ಖಂಡಿತ. ಸೊ ಇಷ್ಟು ಹೇಳ್ತಾ ನೋಡಿ, ಇವರು ನನಗೂ ಇನ್ಸ್ಪೈರು. ನಮ್ಮ ಕರ್ನಾಟಕದ ಜನತೆ ಯಾರ್ಯಾರು ನನ್ನ ಕೈಲಿ ಆಗಲ್ಲ ಅನ್ಕೋತೀರೋ ಅವರೆಲ್ಲ ಇವ್ರನ್ನ ನೋಡಿ ನಾವೆಲ್ಲರೂ ಎದ್ದೊಳ್ಬೇಕು. ನಮ್ಮ ಕರ್ನಾಟಕ, ನಮ್ಮ ವ್ಯವಸ್ಥೆನ ನಾವೇ ಇವಾಗ ಕೆಟ್ಟೋಗಿರೋದನ್ನ ವ್ಯವಸ್ಥೆನ ಬದಲಾವಣೆ ಮಾಡಿ ಒಳ್ಳೆ ರೀತಿ ವ್ಯವಸ್ಥೆನ ನಾವು ಸೃಷ್ಟಿ ಮಾಡ್ಕೊಳ್ಳೋಣ. ಇಷ್ಟು ಹೇಳ್ತಾ ಜೈ ಪ್ರಜಾಕೀಯ, ಜೈ ಕರ್ನಾಟಕ, ನಮಸ್ಕಾರ.